ವೀಕ್ಷಕರೇ, ಕರ್ನಾಟಕದ ಎಕ್ಸಿಟ್ ಪೋಲ್ಸ್ ಏನ್ ಹೇಳ್ತಾ ಇದೆ ಕರ್ನಾಟಕದ ಬಗ್ಗೆ ಅಂತ ನಾವು ಮಾತನಾಡ್ತಾ ಇದ್ವಿ, ಹಾಗೂ ಏನೆಲ್ಲ ಕಾರಣಗಳಿರಬಹುದು ಅನ್ನೋದನ್ನು ಮಾತನಾಡ್ತಾ ಹೋದ್ವಿ. ಎಕ್ಸಿಟ್ ಪೋಲ್ಸ್ನ ಡೀಟೇಲ್ಸ್ ಅನ್ನ ನಮ್ಮ ಸ್ಕ್ರೀನ್ನ ಎಡಭಾಗದಲ್ಲಿ ನೀವು ನೋಡ್ತಾ ಇದ್ದೀರಾ. ಪ್ರಶಾಂತ್, ಈ ರಿಸಲ್ಟ್ ಒಂದು ವೇಳೆ exit poll ಎಕ್ಸಾಕ್ಟ್ ಪೋಲ್ ಏನಾದರೂ ಆದರೆ, ದೆಹಲಿಯಲ್ಲಿ ಎನ್ ಡಿ ಎ ಬಂದ್ರೆ ಕರ್ನಾಟಕದ ರಾಜಕಾರಣ ಯಾವ ರೀತಿ ಬದಲಾಗಬಹುದು? ಓವರ್ ಆಲ್ ಫಸ್ಟ್ ಮಾತಾಡೋಣ, ಆಮೇಲೆ ಪಕ್ಷದ ಕಡೆ ಹೋಗೋಣ.
ಮೌನ, ಕರ್ನಾಟಕದ ಮೇಲೆ ರಾಷ್ಟ್ರೀಯ ರಾಜಕಾರಣದ ಇಂಪ್ಯಾಕ್ಟ್ ಜಾಸ್ತಿ ಇರುತ್ತೆ ಅನ್ನೋದು ಸ್ಪಷ್ಟ. ಒಂದು ವೇಳೆ ಎನ್ ಡಿ ಎ ಈ ರೀತಿಯ ಥಂಪಿಂಗ್ ನಂಬರ್ಸ್ ಜೊತೆ ಬಂದರೆ, three seventy, three eighty, three ninety, three ಫಿಫ್ಟಿವರೆಗೆ ಬಂದರೂ ಕೂಡ ಕಳೆದ ಬಾರಿಯ ಪರ್ಫಾರ್ಮೆನ್ಸ್ ರಿಪೀಟ್ ಆದರೆ ನನಗನ್ಸುತ್ತೆ ಗ್ಯಾರಂಟಿಗಳು ಬಗ್ಗೆ ಏನು ಕಾಂಗ್ರೆಸ್ ಹೇಳ್ತಾ ಇತ್ತು, ಎಂಟೂವರೆ ಸಾವಿರ ಹಾಕ್ತೀವಿ, ಖಟಾಖಟ್ ಖಟಾಖಟ್ ಖಟಾಖಟ್, ಸ್ಟ್ರಾಂಗ್ ಲೀಡರ್ಶಿಪ್ ಎದುರುಗಡೆ ಇದ್ದಾಗ ಅದು ವರ್ಕ್ ಆಗಲ್ಲ ಅನ್ನೋದು ಲೆಕ್ಕ ಅದು.
ಹ್ಮ್ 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 ಹ್ಮ್
ಅಂದರೆ ಕರ್ನಾಟಕದ ಚುನಾವಣೆ ಸಂದರ್ಭದಲ್ಲಿ ಇಲ್ಲೊಂದು strong leadership B J P ಬಳಿ ಇರಲಿಲ್ಲ. ಬಟ್ ಲೋಕಸಭೆಯಲ್ಲಿ ಮೋದಿ ಲೀಡರ್ಶಿಪ್ ಇದ್ದಾಗ ಆ ಬರೀ ಗ್ಯಾರಂಟಿಗಳ ಆಧಾರದ ಮೇಲೆ ಎಲ್ಲವೂ ವರ್ಕ್ ಆಗಲ್ಲ ಅಂತಕ್ಕಂಥದ್ರ ಮೊದಲ ಸಂದೇಶ.
ಹ್ಮ್
ಸೊ ಕರ್ನಾಟಕ ಸರ್ಕಾರದ ಮುಂದಿನ ಬಜೆಟ್ರಿ ಅಲೋಕೇಶನ್ ಮೇಲೆ ಅದರ ಪರಿಣಾಮ ಇರುತ್ತೆ ಅಂತ ನನಗನ್ಸುತ್ತೆ. ಯಾಕಂದರೆ ಕಾಂಗ್ರೆಸ್ ಇಲ್ಲಿಯವರೆಗೆ ಏನು ಮಾಡ್ತಾ ಇದೆ, ಒಂದು ವರ್ಷ ಲೋಕಸಭಾ ಚುನಾವಣೆ ಇದೆ, ಎಲ್ರಿಗೂ ಗ್ಯಾರಂಟಿ ಕೊಟ್ಬಿಡಿ ಅಂತಕ್ಕಂಥದ್ದು. It has to streamline ಅಂತಕ್ಕಂಥದ್ದು ರಾಷ್ಟ್ರೀಯ ಫಲಿತಾಂಶಗಳು ಕರ್ನಾಟಕಕ್ಕೆ ಒಂದು ಸಂದೇಶವನ್ನು ಕೊಡ್ತವೆ ಅಂತ ಅನಿಸುತ್ತೆ ಇದೇ ನಂಬರ್ಸ್ ಬಂದರೆ. ನಾನು ಎಕನಾಮಿಕಲಿ ಹೇಳಿದೆ, ಗೌರ್ಮೆಂಟ್ ಸೈಡ್ ಹೇಳಿದೆ.
ಹ್ಮ್ ಹ್ಮ್ ಹ್ಮ್
ಪಾಲಿಟಿಕಲಿ ನೋಡಿದಾಗ ಕಾಂಗ್ರೆಸ್ ಒಂದು ಅಸೆಂಡಿಂಗ್ ಆರ್ಡರ್ನಲ್ಲಿ ಕರ್ನಾಟಕದಲ್ಲಿ ಕಂಡು ಬರ್ತಾ ಇದೆ.
ಹ್ಮ್ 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 ಹ್ಮ್
ಒಂದು ವೇಳೆ ಎನ್ ಡಿ ಎ ನಂಬರ್ಸ್ಗಳು ದೇಶದಲ್ಲಿ ಮತ್ತು ಎನ್ ಡಿ ಎ ನಂಬರ್ಸ್ಗಳು ಕರ್ನಾಟಕದಲ್ಲಿ ಈ ಪ್ರಮಾಣದಲ್ಲಿ ಬಂದರೆ ಕಾಂಗ್ರೆಸ್ ಒಂದು ಬ್ಯಾಕ್ ಫುಟಿಗೆ ಬರುತ್ತೆ, ಕಾಂಗ್ರೆಸ್ ಒಂದು ಬ್ಯಾಕ್ ಫುಟಿಗೆ ಬರುತ್ತೆ.
ಹ್ಮ್
ಮತ್ತು ಅತಿ ದೊಡ್ಡ ಪ್ರಶ್ನೆ ಇರ್ತಕ್ಕಂಥದ್ದೇನು ಮುಂದಿನ ದಿನಗಳಲ್ಲಿ, ಸಿದ್ದರಾಮಯ್ಯನವ್ರನ್ನ ಇಳಿಸಿ ಡಿ ಕೆ ಶಿವಕುಮಾರನ್ನು ಮುಖ್ಯಮಂತ್ರಿ ಮಾಡ್ತಾರಾ ಅಂತಕ್ಕಂಥದ್ದು.
ಹ್ಮ್
ನನಗನ್ಸುತ್ತೆ ಈ ನಂಬರ್ಸ್ಗಳ ಜೊತೆ ಕಾಂಗ್ರೆಸ್ ಅದನ್ನೇನಾದರೂ ಮಾಡಲಿಕ್ಕೆ ಹೊರಟ್ರೆ there will be huge crisis in Karnataka Congress ಅಂತ ನನಗನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಈ ನಂಬರ್ಸ್ಗಳ ಜೊತೆ ಈ ನಂಬರ್ಸ್ಗಳ ಜೊತೆ ಸಿದ್ದರಾಮಯ್ಯನವ್ರನ್ನ ಬದಲಿಸಿ ಡಿ ಕೆ ಶಿವಕುಮಾರನ್ನ ತಂದು ಕೂರಿಸ್ತಕ್ಕಂಥ ಏನೊಂದು ಪ್ರಯತ್ನ ಆಗಬೇಕು, ಅದು ಸ್ವಲ್ಪ ಸೆಟ್ ಬ್ಯಾಕ್ ಆಗತ್ತೆ ಅಥವಾ ಅದು ವಿಳಂಬ ಆಗತ್ತೆ ಅಂತ ನನಗನ್ಸುತ್ತೆ.
ಈ ನಂಬರ್ಸ್ಗಳ ಜೊತೆ
ಯಾಕಂದರೆ ಯಾವುದೇ ಸಂದರ್ಭದಲ್ಲೂ ಕೂಡ ಸಿದ್ದರಾಮಯ್ಯನವರ ಬೆಂಬಲಿಗರೇನಿದ್ದಾರೆ, ಎಂ ಬಿ ಪಾಟೀಲ್, ಸತೀಶ್ ಜಾರಕಿಹೊಳಿ, ಇವರೆಲ್ಲರೂ ಕೂಡ ಡಿ ಕೆ ಶಿವಕುಮಾರನ್ನು ಮುಖ್ಯಮಂತ್ರಿ ಮಾಡಲಿಕ್ಕೆ ಒಪ್ತಾರಾ?
ಹ್ಮ್ ಹ್ಮ್
That is the bigger question if if this numbers holds true.
ಅಲ್ಲ, ಈಗ ಈ ನಂಬರ್ಗಳೇ ನಿಜ ಆದ್ರೆ
ನೋಡಿ, ಕರ್ನಾಟಕದಲ್ಲಿ ಕರ್ನಾಟಕದ ಇಡೀ ರಾಜಕಾರಣದ ಎಲ್ಲಿ ಅದು ಸುತ್ತು ಸುತ್ತಾ ಇದೆ ಇವತ್ತಿನ ಸಂದರ್ಭದಲ್ಲಿ. ಬಿ ಜೆ ಪಿ ಇದ್ದಾಗ ಯಡಿಯೂರಪ್ಪ ಎಷ್ಟು ದಿನ ಮುಂದುವರಿತಾರೆ ಅನ್ನೋದು ಮಿಲಿಯನ್ ಡಾಲರ್ ಕ್ವಶನ್ ಆಗಿತ್ತು.
ಕರೆಕ್ಟ್.
ಈಗ ನಿಮಗೆ ಇಡೀ ಪ್ರಶ್ನೆಯ ಮೂಲ ಇರೋದೆಲ್ಲಿ?
ಹ್ಮ್ ಹ್ಮ್
ಸಿದ್ದರಾಮಯ್ಯ ಎಷ್ಟು ದಿನ ಮುಂದುವರಿತಾರೆ, ಡಿ ಕೆ ಮುಖ್ಯಮಂತ್ರಿ ಈ ಟರ್ಮಲ್ಲಿ ಆಗ್ತಾರೋ ಇಲ್ವೋ, that has to be decided.
ಹ್ಮ್ ಹ್ಮ್ ಹ್ಮ್
ನೀವು ಒಂದು ವೇಳೆ ನಂಬರ್ಸ್ಗಳು ಕರ್ನಾಟಕದಲ್ಲಿ ಇಪ್ಪತ್ತೆರಡು ಇಪ್ಪತ್ನಾಲ್ಕರವರೆಗೆ ಎನ್ ಡಿ ಬೇಡ, ಏಯ್ಟೀನ್ ಟು ಟ್ವೆಂಟಿನೂ ಬಂತಂತ ತಿಳ್ಕೊಳ್ಳೋಣ.
ಹ್ಮ್ ಹ್ಮ್ ಹ್ಮ್
ಮತ್ತು ಎನ್ ಡಿ ಎ ಈ ಪ್ರಮಾಣದಲ್ಲಿ ದಿಲ್ಲಿಯಲ್ಲಿ ಏನಾದರೂ ಅಧಿಕಾರ ಹಿಡಿದ್ರೆ ಕರ್ನಾಟಕದ ಕಾಂಗ್ರೆಸ್ನ ಒಂದು ಹೆಜ್ಜೆ ಕ್ರೈಸಿಸ್ ರೂಪದಲ್ಲಿ ಪರಿವರ್ತನೆ ಆಗ್ಬೋದು.
ಅಲ್ಲ, ಆ ಒಂದು
ಯಾಕಂದರೆ ಅದರಲ್ಲಿ ಬಿ ಜೆ ಪಿ ಹೊರಗಡೆಯಿಂದ, you know the politics of B J P when it is strong in centre. ಆ ಕಾರಣದಿಂದ ಆ ಕ್ರೈಸಿಸನ್ನು ಅಪಾರ್ಚುನಿಟಿಯಾಗಿ ತಿರುಗಿಸುವಲ್ಲಿ ದೇವೇಗೌಡರು ಮತ್ತು ಮೋದಿ ಕೈ ಜೋಡಿಸಿದರೆ anything can happen in Karnataka.
Prashant, ನನ್ನ ನನ್ನ question ಇರೋದು ಒಂದು ವೇಳೆ ಹಾಂ ಅಲ್ಲ, ಒಂದು ವೇಳೆ ಇದೇ ಬರುತ್ತೆ ಅನ್ನೋದಾದರೆ, exit poll ಎಕ್ಸಾಕ್ಟ್ ಪೋಲ್ ಆದರೆ ಕಾಂಗ್ರೆಸ್ ಅಂಥ ಒಂದು ಪ್ರಯತ್ನಕ್ಕಾದ್ರೂ ಮುಂದೆ ಹೋಗುತ್ತಾ?
ನಾನು ಹೈಪೋಥೆಟಿಕಲಿ ಹೇಳ್ತಾ ಇದ್ದೀನಿ.
ಸಿ ಎಂ ಬದಲಾವಣೆಯ ಪ್ರಯತ್ನಕ್ಕೆ ಮುಂದೆ ಆಗುತ್ತಾ ಅಂತ?
ಅಲ್ಲ, ಅದೇ ನೀವು ಆ ಪ್ರಯತ್ನಕ್ಕೆ ಹೋದರೆ ಕ್ರೈಸಿಸ್ ಆಗತ್ತೆ ಅಂತ ಅನಿಸುತ್ತೆ.
ಓಕೆ.
ಈಗ ಪ್ರಯತ್ನಕ್ಕೆ ಹೋಗಲಿಕ್ಕೆ ನೋಡಿ, ಯಾವುದೇ ನಾಯಕತ್ವ ಬದಲಾವಣೆ ಇರಬಹುದು ಅಥವಾ ಯಾವುದೇ ಒಂದು ಹಾರ್ಡ್ ನಿರ್ಣಯಗಳನ್ನು ಹೈಕಮಾಂಡ್ ತೆಗೆದುಕೊಂಡ್ರೆ ಒಂದು ಹೈಕಮಾಂಡ್ ಅಡ್ವಾಂಟೇಜಿಯಸ್ ಪೊಸಿಷನ್ನಲ್ಲಿರಬೇಕು
ಹ್ಮ್ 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 ಹ್ಮ್
ಒಂದು. ಎರಡು, ಇಲ್ಲಪ್ಪ ವಿಪಕ್ಷಗಳು ತುಂಬ ಪ್ರಿಡೇಟರ್ ಮೂಡ್ನಲ್ಲಿ ಇಲ್ಲ ಅಂತ ನಿಮಗೊಂದು ಕಾನ್ಫಿಡೆನ್ಸ್ ಇರಬೇಕು. ಇಲ್ಲ ಆದಲ್ಲಿ ನೀವು ಯಾವುದೇ ನಿರ್ಣಯ ತೆಗೆದುಕೊಂಡ್ರೂ ಅದು ಕ್ರೈಸಿಸ್ ರೂಪದಲ್ಲಿ ಪರಿವರ್ತನೆ ಆಗುತ್ತೆ.
ಹ್ಮ್
ಸೊ ನನಗೆ personally what I feel politically, ಕಡಿಮೆ ಸೀಟ್ಗಳು for Congress in Karnataka actually ಅದು ಸಿದ್ದರಾಮಯ್ಯನವ್ರಿಗೆ ಸೆಟ್ ಬ್ಯಾಕ್ ಆಗಬೇಕು.
ಹ್ಮ್ ಹ್ಮ್
ಒಬ್ಬ ಮುಖ್ಯಮಂತ್ರಿಯಾಗಿ lok Sabha ಸೀಟ್ಗಳನ್ನು ಗೆಲ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋದು ಸೆಟ್ ಬ್ಯಾಕ್ ಆಗಬೇಕು. ಬಟ್ ಅವರ ಮುಖ್ಯಮಂತ್ರಿ ಸ್ಥಾನಕ್ಕೆ ಅದೊಂದು ಅಡ್ವಾಂಟೇಜ್ ಆಗುತ್ತೆ ಅಂತ ನನಗನ್ಸುತ್ತೆ.
ಹ್ಮ್ ಅಡ್ವಾಂಟೇಜ್ ಆಗುತ್ತೆ.
ಅಡ್ವಾಂಟೇಜ್ ಆಗುತ್ತೆ. ಯಾಕಂದರೆ Siddaramaiah no un undoubtedly he is the biggest mass leader of Karnataka as of now.
ಹ್ಮ್
ಇವತ್ತಿನ ಸ್ಥಿತಿಯಲ್ಲಿ ಒಬ್ಬ ದೊಡ್ಡ ಮಾಸ್ ಲೀಡರ್, ಅವ್ರಿಗೊಂದು ತಮ್ಮದೇ ಆಗಿರ್ತಕ್ಕಂಥ ಒಂದು ಚರಿಷ್ಮಾ ಇದೆ, ವೋಟ್ ಬ್ಯಾಂಕ್ ಇದೆ.
ಹ್ಮ್
ಸೊ ಅವರನ್ನು ಬದಲಿಸಿ ಡಿ ಕೆ ಶಿವಕುಮಾರನ್ನು ಅಲ್ಲಿ ತಂದು ಕೂರಿಸ್ಬೇಕಾದ್ರೆ ಕಾಂಗ್ರೆಸ್ ಹೈಕಮಾಂಡ್ ನೂರು ಬಾರಿ ಯೋಚನೆ ಮಾಡಬೇಕಾಗತ್ತೆ. ಅಷ್ಟೇ ಅಲ್ಲ, ವೀಕ್ ಕಾಂಗ್ರೆಸ್ ಹೈಕಮಾಂಡ್ ಇದ್ದಾಗ ಸಿದ್ದರಾಮಯ್ಯನವರು ಏನು ಸಹಕಾರ ಕೊಡ್ತಾರೆ ಅನ್ನೋದು ಭಾಳ ಮುಖ್ಯ.
ಹ್ಮ್ ಹ್ಮ್ ಹ್ಮ್
ರಾಜಕಾರಣದಲ್ಲಿ ಹೇಳ್ತಾರೆ, ಇಲ್ಲ ಆವಾಗ ಹೇ ಒಪ್ಕೊಂಡಿದ್ವಿ, ಇವಾಗ ಒಪ್ಕೊಂಡಿದ್ವಿ, ಯಾವುದು ಯಾವುದು ಫಿಕ್ಸ್ ಇರಲ್ಲ.
ಫಿಕ್ಸ್ ಇರಲ್ಲ, ಕರೆಕ್ಟ್.
ಆ ಕಾರಣದಿಂದ ಆ ನಿರ್ಣಯವನ್ನು ತೆಗೆದುಕೊಳ್ಳಿ. ನೀವು ಹೇಗೆ ಅಂದರೆ, ಒಂದು ವೇಳೆ ಈ ನಂಬರ್ಸ್ ಹೋಲ್ಡ್ಸ್ ಟ್ರೂ, ಸಿದ್ದರಾಮಯ್ಯನವರನ್ನು ಮುಂದುವರಿಸಿದರೆ ಡಿ ಕೆ ಶಿವಕುಮಾರ್ ಸಿಟ್ಟಾಗ್ತಾರೆ, ಅದೊಂದು ಕ್ರೈಸಿಸ್ ಆಗ್ಲಿಕ್ಕೆ ಸಾಧ್ಯ.
ಹ್ಮ್ ಹೌದು.
ಬೇಡ, ಸಿದ್ದರಾಮಯ್ಯನವ್ರನ್ನ ತೆಗೆದು ಡಿ ಕೆ ಶಿವಕುಮಾರ್ನ ಕೂರಿಸ್ಲಿಕ್ಕೆ ಹೋದರೆ ಅದೊಂದು ಕ್ರೈಸಿಸ್ ಆಗತ್ತೆ, ಅದು ಕೂಡ ಒಂದು ಕ್ರೈಸಿಸ್ ಆಗತ್ತೆ. ಸೊ ಏನು ನಿರ್ಣಯವನ್ನು, ಸೊ ನಿಮ್ಮ ಇಡೀ ಕರ್ನಾಟಕದ ರಾಜಕಾರಣ ರಿವಾಲ್ವ್ ಮುಂದಿನ ದಿನಗಳಲ್ಲಿ ಬೇರೆ ರೀತಿಯಾಗುತ್ತೆ. ಇನ್ನೊಂದು ಕಡೆ B J P J D S ದೃಷ್ಟಿಯಿಂದ ನೋಡಿದಾಗ ವಿಜಯೇಂದ್ರ ಲೀಡರ್ಶಿಪ್ ಸಿಮೆಂಟಿಂಗ್ ಆಗತ್ತೆ ಒಂದು ವೇಳೆ ಈ ನಂಬರ್ಸ್ ಬಂದರೆ.
ಹ್ಮ್ ರೈಟ್,
ಹದಿನೆಂಟರ ಕಡಿಮೆ ಹದಿನೈದು ಹದಿನಾರು ಬಂದರೆ ವಿಜಯೇಂದ್ರ ಲೀಡರ್ಶಿಪ್ ಬಗ್ಗೆ ಪ್ರಶ್ನಾರ್ಥಕ ಚಿಹ್ನೆಗಳು ಹೇಳ್ತವೆ.
ಕ್ವೆಶನ್ಸ್ ಬರುತ್ತೆ.
ಈಗ ಕಾಂಗ್ರೆಸ್ ಇನ್ನೊಂದು ಸಿನಾರಿಯೋ ತೆಗೆದುಕೊಳ್ಳೋಣ. If if imagine Congress ಹದಿಮೂರು ಹದಿನಾಲ್ಕು ಹನ್ನೆರಡು ಬೇಡ ಹತ್ತು ಸೀಟ್ಗಳನ್ನು ತೆಗೆದುಕೊಂಡ್ರು ಕಾಂಗ್ರೆಸ್ನಲ್ಲಿ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಒಂದು ಪರ್ಫಾರ್ಮೆನ್ಸ್ ನಾವು ಮಾಡಿದ್ದೀವಿ, ಗ್ಯಾರಂಟಿ ಕಾರಣದಿಂದ ನಮಗೂ ಜನ ವೋಟ್ ನೀಡಿದ್ದಾರೆ, ನಾವು ಕೆಲ ನಿರ್ಣಯಗಳನ್ನು ಇಲ್ಲಿ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇದೆ ಅನ್ನುವ ಕಾನ್ಫಿಡೆನ್ಸ್ ಬರುತ್ತೆ. ಅಂದರೆ ನಾನು ಕಾಂಟ್ರರಿ ಪರ್ಸೆಪ್ಷನ್ನು ಹೇಳ್ತಾ ಇದ್ದೀನಿ.
Contrary, yeah,
ಜೆ ಡಿ ಎಸ್ ಎರಡರಿಂದ ಮೂರು ಸೀಟ್ಗಳನ್ನು ತೆಗೆದುಕೊಂಡ್ರೆ ಜೆ ಡಿ ಎಸ್ ಇನ್ನಷ್ಟು ಅಗ್ರೆಸಿವ್ ಆಗತ್ತೆ.
ರೈಟ್ ರೈಟ್ ನೋಡೋಣ ಕರ್ನಾಟಕದ ಮೇಲೆ ಇಂಪ್ಯಾಕ್ಟ್ ಏನಾಗುತ್ತೆ ಅಂತ.
ಅಂದರೆ ಪ್ರಜ್ವಲ್ ರೇವಣ್ಣ ಪ್ರಕರಣದ ಹೊರತಾಗಿಯೂ ಜೆ ಡಿ ಎಸ್ ಮೂರು ಸೀಟ್ ತೆಗೆದುಕೊಂಡ್ರೆ ಜೆ ಡಿ ಎಸ್ ತುಂಬ, ಕುಮಾರಸ್ವಾಮಿ ಇನ್ನಷ್ಟು ಅಗ್ರೆಸಿವ್ ಆಗ್ತಾರೆ, ದೇವೇಗೌಡರು ನಿಮ್ಗೊಂದು ಒಂದು ಹೊಸ ಅಗ್ರೆಸಿವ್ ಕಾಣಲಿಕ್ಕೆ ಸಿಗುತ್ತೆ ಅಂತ ಅನಿಸುತ್ತೆ.
ರೈಟ್, ಎಸ್,
ಡಿಪೆಂಡ್ಸ್ ಆನ್ ನಂಬರ್ಸ್. ಹೀಗೆ ನಂಬರ್ಸ್ ಬಂದರೆ, ನಂಬರ್ಸ್ ಚೇಂಜ್ ಆದರೆ
ಉಲ್ಟಾ ಆದರೆ, ಚೇಂಜ್ ಆದರೆ ಆವಾಗ ಬೇರೆ ಬೇರೆ ರೀತಿಯಾದಂಥ ಸನ್ನಿವೇಶ ಇರುತ್ತೆ,
ಅವಾಗ ಡಿ ಕೆ ಶಿವಕುಮಾರ್ಗೆ ಒಂದು ದೊಡ್ಡ ಕಾನ್ಫಿಡೆನ್ಸ್ ಸಿಗುತ್ತೆ.
ಕಾನ್ಫಿಡೆನ್ಸ್ ಸಿಗತ್ತೆ. ಎಸ್ ವೀಕ್ಷಕರೇ, ಇದು ಎಕ್ಸಿಟ್ ಪೋಲ್ಗಳು ಮಾತ್ರ, ಹೀಗೆ ಬರಬೇಕು ಅಂತ ಇಲ್ಲ. ಆದರೆ ಸಾಮಾನ್ಯವಾಗಿ ಎಕ್ಸಿಟ್ ಪೋಲ್ಗಳು ಆಸುಪಾಸಿನಲ್ಲಿ ಇರುತ್ತೆ.
ಎದುರುಗಡೆ ಇರುವ ನಂಬರ್ಗಳ ಆಧಾರದ ಮೇಲೆ ನಾವು ಒಂದು ಹೈಪೋಥೆಟಿಕಲ್ ಚರ್ಚೆ.
ಹಾ, ಇಲ್ಲ ಇಲ್ಲೊಂದು ಎದುರುಗಡೆ ಇರುವಂತಹ ನಂಬರ್ಗಳ ಆಧಾರದ ಮೇಲೆ ಒಂದು ಚರ್ಚೆ ಆಗ್ತಾ ಇದೆ. ಪಕ್ಕಾ ಏನು ಏನು ನಂಬರು ಅನ್ನೋದನ್ನ ನೀವು ಜೂನ್ ನಾಲ್ಕರ ಸಾಯಂಕಾಲದವರೆಗೆ ಕಾಯಲು, ಮಧ್ಯಾಹ್ನ ಮಧ್ಯಾಹ್ನ ಸಂಜೆ ಅಷ್ಟೊತ್ತಿಗೆ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ನಿಮ್ಗೊಂದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ.
ಹನ್ನೆರಡು ಗಂಟೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.